ನೂತನವಾಗಿ ಸಂಘ ಪ್ರಾರಂಭ ಆಗಿದೆ ಬಾಡಿಗೆ ಕಟ್ಟಡ ಪ್ರಾರಂಭ ಆಗಿದೆ ಉದ್ಘಾಟನೆ ಕೂಡ ಇದೆ ಈ ಒಂದು ಕಾರ್ಯಕ್ರಮದಲ್ಲಿ ಮೈಬೂರ್ನ ಅಧ್ಯಕ್ಷರಾದಂತಹ ಶಿವರಾಜ್ ಅವರು ಬಂದಿದ್ದಾರೆ ಅದೇ ರೀತಿ ಮೈಮೂನ್ ನಿರ್ದೇಶಕರಾದಂತಹ ಉಮಾಶಂಕರ್ ಅವರು ಬಂದಿದ್ದಾರೆ ನಮ್ಮ ಹೊರಗೂಡು ಗ್ರಾಮ ಪಂಚಾಯತಿ ಅಧ್ಯಕ್ಷತೆ ಶಿವಣ್ಣ ಅವರು ತಾಲೂಕು ಪಂಚಾಯಿತಿ ಪಂಚಾಯತಿ ಮಾಜಿ ಸದಸ್ಯರಾದಂತಹ ಮುದ್ರಾವಿಗೌದು ಮತ್ತೊಬ್ಬ ಈ ಹಾಲು ಮುಖಂಡರು ಮಾಜಿ ಟಾಲ್ಪಟ್ಟಂತಹ ಮೂರು ಹುಡಿ ರವಿ ಅವರು ನಮ್ಮ ಈತನ ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷರಾದಂತಹ ಬಸವಣ್ಣ ಹಾಗೂ ರೈತರ ಒಂದು ಅಭಿವೃದ್ಧಿಗಾಗಿ ಐದು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಕೂಡ ಹದಿಮೂರರಿಂದ ಹದಿನೆಂಟರಲ್ಲಿ ಅವರು ಶುಭ ಮಾಡಿದಂತ ಸಂದರ್ಭದಲ್ಲಿ ರೂಪಾಯಿ ಪುರೋತ್ಸಮ ಪ್ರೋತ್ಸಾಹಧನವನ್ನ ಐದು ರೂಪಾಯಿ ಮಾಡುವುದರ ಮುಖಾಂತರ ಐನುಗಾರಿಕೆ ಸತ್ಯವನ್ನು ತುಂಬಕ್ಕಂತ ಕೆಲಸವನ್ನು ಕೂಡ ಮಾಡಬಹುದು ಅದಾದ ಮೇಲೆ ಐದು ವರ್ಷದಲ್ಲಿ ಹದಿನೇಳು ರೂಪಾಯಿ ಆ ರೈತನ ಜಾಸ್ತಿ ಮಾಡುವುದರ ಮುಖಾಂತರ ರೈತರಿಗೆ ಬಹಳ ಒಂದು ದೊಡ್ಡ ಮಟ್ಟದಲ್ಲಿ ಕರ್ನಾಟಕದಲ್ಲಿ ಹೈನುಗಾರಿಕೆ ಎಂಬರವಾಗಿ ಬಿಡಲಿಕ್ಕೆ ಕಾರಣಭೂತರಾದಂತಹ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಈಗ ನಾಲ್ಕು ರೂಪಾಯಿಗಳನ್ನ ಹಾಲ್ನ ದರವನ್ನ ಜಾಸ್ತಿ ಮಾಡಿ